Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ನಮ್ಮ ಜೊತೆಗೆ ಇವತ್ತು ಸ್ಪೆಷಲ್ ಗೆಸ್ಟಾಗಿ ಶ್ಯಾಮ್ ಅವರಿದ್ದಾರೆ, ಚೋಡುಮಾಡ ಬೇಗೂರವರು. ಸಾಕಷ್ಟು ಕಾರ್ಯಕ್ಷೇತ್ರದಲ್ಲಿ ಸಾಮಾಜಿಕವಾಗಿ ಇವರು ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ. ಈ ಒಂದು ವಿಶೇಷ ಕಾರ್ಯಕ್ರಮದ ಹಲವಾರು ವಿಚಾರಗಳನ್ನು ಚರ್ಚೆ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸರ್, ಈ ಭಾಗದಲ್ಲಿ ಒಂದು ಆಸ್ಪತ್ರೆ ಆಗಬೇಕು ಅನ್ನೋದು ನಿಮ್ಮದೊಂದು ಕನಸಿತ್ತು.
ಹೌದು.
ಆ ನಿಟ್ಟಿನಲ್ಲಿ ಈ ಹಿಂದೆಯೂ ಕೂಡ ಪ್ರಯತ್ನ ಮಾಡಿದ್ರಿ. ಕಳೆದ ಅವಧಿಯ ಏನು ಶಾಸಕರಿದ್ದರು ಕೆ ಜಿ ಬೋಪಯ್ಯನವರ ಅವಧಿಯಲ್ಲಿ ಇಲ್ಲಿ ಒಂದು ಎರಡು ಎಕರೆ ಭೂಮಿಯನ್ನು ಒಂದು ಕಾದಿರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿ. ಸರ್, ಈ ನಿಟ್ಟಿನಲ್ಲಿ ಏನೆಲ್ಲ ಪ್ರಯತ್ನ ಆಯಿತು ಅಂತೇಳಿ ಸರ್?
ಇದು ಕೆಲವೊಂದು ಎರಡು ಮೂರು ವರ್ಷ, ಮೂರು ಮೂರುವರೆ ವರ್ಷ ಹಿಂದೆ ಒಂದು ರೂರಲ್ ಏರಿಯಾದಲ್ಲಿ ಒಂದು ಆಸ್ಪತ್ರೆ ಬೇಕು ಅಂತ ಹೇಳೋದು ಈ ಕನಸು ನನಗೆ ಮುಂಚಿಂದಲೇ ಇತ್ತು. ನಾನು ಮತ್ತು ನಮ್ಮ ತಂದೆಯವರು ದಿವಂಗತ ಸಾಧು ಪೂರ್ಣಚ್ಚನವರು ಈ ಆರೋಗ್ಯ ಸಮಸ್ಯೆ ಎಲ್ಲ ಅವರಿಗೆ ಇದ್ದಿದ್ದರಿಂದ ಆಗ ಕೆಲವು ಸಲ ಚರ್ಚೆ ಮಾಡಿದ್ದೀವಿ. ಆಗ ತುಂಬ ಬಡ ಕುಟುಂಬದವರು, ಕಾರ್ಮಿಕರು, ಇಂಥವರಿಗೆಲ್ಲ ತುಂಬ ಕಾಲೇಜಿತ್ತು ಅವರಿಗೆ. ಅವರಿಗೆ ಒಂದು ಈ ಆಸ್ಪತ್ರೆ, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಕೊಡಗಿನಲ್ಲಿ ಬರಬೇಕು, ಅದು ಇದು ಅಂತ. ಆದರೆ ಅವರು ಟರ್ಮಲ್ಲಿ ಅವರಿಗೆ ಆಗಲಿಲ್ಲ ಅವರಿಗೆ ಅದನ್ನು ಪೂರೈಸಲಿಕ್ಕೆ. ನನ್ನ ಜೊತೆ ತುಂಬ ಚರ್ಚೆ ಮಾಡ್ತಾಯಿದ್ದರು. ಈಗೆಲ್ಲ ನಮ್ಮ ಬೋಪಯ್ಯನವರಿದ್ದಾರೆ, ಎಂ ಪಿ ಪ್ರತಾಪ್ ಸಿಂಹ ಅವರಿದ್ದಾರೆ, ಇವರೆಲ್ಲ ಚರ್ಚೆ ಮಾಡಿ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲಿಗೆ ತರಲಿಕ್ಕೆ ಎಲ್ಲ ಪ್ರಯತ್ನ ಮಾಡಿ. ಆರೋಗ್ಯ ಸಮಸ್ಯೆ ಬರುತ್ತೆ ಬಿಡಿ, ಬರೀ ಬಡವರಿಗೆ ಅಂತಲ್ಲ, ಎಲ್ರಿಗೂ ಕೊಡಗಿನ ಜನರಲ್ಲಿ, ಅದು ಸ್ಪೆಷಲಿ ನಮ್ಮ ದಕ್ಷಿಣ ಕೊಡಗಿನ ಜನರಿಗೆ ಅನುಕೂಲ ಆಗಲಿ ಅಂತೇಳಿ ತುಂಬ ಒಂದು ಕನಸಿತ್ತು ಅವರಿಗೆ.
ಎಲ್ರಿಗೂ ಹ್ಞೂ ಸೌತ್ಗೆ ಹ್ಞೂ ಅನುಕೂಲ ಆಗೋಕ್ಕೆ
ಸೊ ನಾನು ಕೂಡ ಅದೇ ಸಂದರ್ಭದಲ್ಲಿ ಒಂದಿನ ಏನೋ ಮಾತಾಡ್ತಾ ಇರುವಾಗ ನಾವು ಬೋಪಯ್ಯನವರು ಪೊನ್ನಂಪೇಟೆ I ಬಿಯಲ್ಲೇ ಸಡನ್ನಾಗಿ ಹೇಳಿದ್ರು, ಈಗ ಒಂದು ಆಸ್ಪತ್ರೆಗೆ ಜಾಗ ಬೇಕು ಹುಡುಕ್ತಾ ಇದೆ.
ಹಾಂ
ನನಗೆ ಸಡನ್ನಾಗಿ ಸ್ಟ್ರೈಕ್ ಆಗಿದೆ, ಇಲ್ಲಿ ಚೇನಿವಾಡದಲ್ಲಿ ಒಂದು ಪಂಚಾಯಿತಿ ಬೇಗೂರು ಅಲ್ಲ ಹುದಿಕೇರಿ ಪಂಚಾಯಿತಿ ಬರುವಂಥ ಬೇಗೂರು ಗ್ರಾಮದ ಚೇನಿವಾಡ ಗ್ರಾಮದಲ್ಲಿ ಒಂದು ಎರಡು ಎರಡೂವರೆ ಎಕರೆ ಆದಷ್ಟು ಇತ್ತು.
ಹ್ಞೂ ಜಾಗ ಎಕರೆ ಜಾಗ
ಇಮಿಡಿಯೇಟಾಗಿ ಎಮ್ ಎಲ್ ಎ ಅವರಿಗೆ ಹೇಳಿದೆ, ಇಂಥ ಜಾಗ ಇದೆ ನೋಡಿ ಅಂತ. ನಾವು ಅಲ್ಲಿಂದ ಇಮಿಡಿಯೇಟ್ ಕಾರ್ ಹತ್ಕೊಂಡು ಬಂದು ಮಾಡಿ ಮಾಡಿ ವಿಸಿಟೆಲ್ಲ ಮಾಡಿ ಅದನ್ನ ಇಮಿಡಿಯೇಟು ಸರ್ಕಾರಿಗೆ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದರು.
ವಿಸಿಟ್ ಕೂಡ ಮಾಡಿದ್ರಿ. ಹ್ಞೂ ಸರ್ಕಾರಕ್ಕೆ ವರದಿನೂ ಕೊಟ್ಟರು.
ಅದು ಇಮ್ಮಿಡಿಯೇಟ್ಲಿ ಅವರೊಂದು ಲೆಟರ್ ಡ್ರಾಫ್ಟ್ ಮಾಡಿ ಅದನ್ನು ಅವರೇ ಖುದ್ದ ತಗೊಂಡೋಗಿ ಅವ್ರಿಗೆ ಕೊಟ್ಟು ಅದನ್ನೆಲ್ಲ ಪರಿಶೀಲನೆ ಮಾಡಿ
ಜಾಗ ಕೂಡ ಸರ್ಕಾರದ ಇಲಾಖೆಗೆ ಬಂದ.
ಜಾಗದ ಕೂಡ ಸರ್ಕಾರದೇ ಆಗಿತ್ತು.
ಹ್ಞೂ
ಅದನ್ನು ಉಳಿಸ್ಕೊಂಡು ಬಂದಿದ್ವಿ.
ಹಾಂ, ಯಾರು ಕೂಡ ಒತ್ತುವರಿ ಮಾಡಿದಾಗೆ
ಅದಕ್ಕೆ ನಮ್ಮ ಒತ್ತುವರಿ ಮಾಡದಂಗೆ ಅದನ್ನು ಆ ಕ್ರೆಡಿಟ್ ನಮ್ಮ ಊರಿನ ಎಲ್ಲ ಗ್ರಾಮಸ್ಥರಿಗೆ ಸೇರಬೇಕಾಗ್ತದೆ.
ಗ್ರಾಮಸ್ಥರಿಗೆ ಸೇರ್ಬೇಕು. ಹ್ಞೂ
ಏಕೆಂದರೆ ಅದನ್ನು ಯಾರಿಗೂ ಬಿಡದೆ ಒಂದು ಕೆಲವಲ್ಲಿ ಒಂದು ಕಾಲೋನಿ ಇವೆಲ್ಲ ಆಗಿದೆ, ಅಕ್ಕಪಕ್ಕದಲ್ಲಿ ಆಗಿದೆ, ಅವರಿಗೆಲ್ಲ ಬಿಟ್ಟು ಬಾಕಿ ಇರುವಂಥ ಏಕರೆಯನ್ನು ಹಾಗೆ ಸರ್ಕಾರ ಮೀಸಲಿತ್ತೆ.
ಅಕ್ಕಪಕ್ಕ ಎಲ್ಲ. ಹಾಂ ಹ್ಞೂ ಒಂದು ಎರಡೂವರೆ ಎಕರೆ ಸರ್ಕಾರಕ್ಕೆ ಮೀಸಲಿಟ್ಟಿದೆ
ಅದು ಸರ್ಕಾರಕ್ಕಿಂತ ನಮ್ಮ ಊರಿರೋರಿಗೆ ಸೇರಬೇಕು ಆ ಕ್ರೆಡಿಟ್, ಅದು ಇಟ್ಕೊಂಡಿದ್ದಿದ್ದಕ್ಕೆ.
ಸ ಓಕೆ.
ನಿಮಗೆ ಎಲ್ಲಿಯೂ ಸಿಗಲಿಕ್ಕಿಲ್ಲ ಆ ಥರ ಜಾಗ. ಅಲ್ಲಿಂದ ಇದೆಲ್ಲ ಮಾಡಿ ನಾವು ಆರೋಗ್ಯ ಮತ್ತು
ಕುಟುಂಬ ಕಲ್ಯಾಣ ಇಲಾಖೆ
ಕುಟುಂಬ ಕಲ್ಯಾಣ ಇಲಾಖೆಗೆ ಅದನ್ನು ಆರ್ ಟಿ ಸಿಯಲ್ಲಿ ಆ ಎರಡು ಎಕರೆಯನ್ನು ಸರ್ವೆ ಮಾಡಿ ಹದ್ದುಬಸ್ತೆಲ್ಲ ಮಾಡಿ ಸರ್ವೆ ಮಾಡಿ ಅದನ್ನು ಪೊಸಿಷನ್ ತಗೊಂಡೋಗಿ ಮೀಸಲಾತಿಗೆ ಇಟ್ಟಿದ್ವಿ.
ಬಂದು ಮೀಸಲಿಟ್ಟಿದೆ
ಮತ್ತು district health officer D H ಒಗೆ ಮತ್ತು ಡಿ ಸಿ ಗಿ ಸಿಗೆಲ್ಲ ಅದನ್ನು ನಾನೇ ಖುದ್ದ ಆ ಫೈಲ್ನ ತಹಶೀಲ್ದಾರಿಂದ ಹಿಡಿದು ಎ ಸಿ ಡಿ ಸಿ ಗಂಟ ಎಲ್ಲಿಗೆಲ್ಲ ಬೇಕು ಅದನ್ನೆಲ್ಲ ಮಾಡಿ ಅದನ್ನು ಅದ್ರ ಹಿಂದೆ ಇದ್ದೆ ನಾನು.
D H O ಎಲ್ಲಿ ಬೇಕೋ ಅಲ್ಲೆಲ್ಲ ತಲುಪಿಸಿದ್ರಿ.
ಆಲ್ಮೋಸ್ಟು ನಮ್ಮ ಮನೆ ಕೆಲಸ ಮನೆ ಡಾಕ್ಯುಮೆಂಟನ್ನೇ ಬಿಟ್ಟು ಅದ್ರ ಹಿಂದೆ ಸಾರ್ ಸೇವರಿಗೆ ಇರಲಿ ಅಂತ ಹೇಳಿ ಅದನ್ನು ಮಾಡಿಟ್ಟೆ.
ಆ ಸಾರ್ವಜನಿಕ ಸೇವೆಗೆ ಹೋಗಿದ್ರೆ
ನೋಡಿ, ಅಷ್ಟು ನಮ್ಮ ಸರ್ಕಾರವನ್ನು ಮುಗೀತಾ ಬಂತು.
ಅವಧಿನೂ
ಪಾಪ ಇವರಿಗೆ ಹೇಳಿದೆ, ನಿಮ್ಮ ಅವಧಿಯಲ್ಲಿ ಬೇಗ ಮುಗಿಸಿ ಒಂದು ಗುದ್ದಲಿ ಪೂಜೆ ಮಾಡಿಸ್ಬಿಡು ಅಂತ.
ಹಾಂ ಕಾರಣಾಂತರದಿಂದ ಆಗಲಿಲ್ಲ
ಕಾರಣಾಂತರದಿಂದ ಆಗಲಿಲ್ಲ
ಸರ್. ಈ ಒಂದು ರಾಜ್ಯ ಹೆದ್ದಾರಿ, ಅಂತಾರಾಜ್ಯ ಹೆದ್ದಾರಿಯಲ್ಲಿ ಇಲ್ಲೊಂದು ಹಾಸ್ಪಿಟ್ಲ್ ಆದರೆ ಎಷ್ಟೊಂದು ಅನುಕೂಲ ಆಗ್ಬೋದು ಸರ್, ತಮಗೆ ಗೊತ್ತಿರೋ
ನನಗೆ. ನಾನು ಆ ಪ್ಲ್ಯಾನಲ್ಲೇ ಆ ಇದರಲ್ಲೇ ನಾನು ಇದಕ್ಕೆ ತುಂಬ ಪ್ರಯತ್ನ ಇಂಟ್ರೆಸ್ಟ್ ಅಂತ ತೋರಿಸಿದ್ದು.
ಪ್ರಯತ್ನ ಮಾಡಿದ್ರು.
ಏಕೆಂದರೆ ಆ ಅಲ್ಲಿಗೆ ಹಾಸ್ಪಿಟ್ಲ್ ಬಂದರೆ ಫಸ್ಟ್ ಆಫ್ ಆಲ್ ಇದೇನೆಂದರೆ ಇದು ಸ್ಟೇಟ್ ಹೈವೇ.
ಹೌದು,
ಇಲ್ಲಿ ಬಿರ್ನಾಣಿ ಇಂದ ಶಾರ್ಟ್ಕಟ್ ಬಂದರೆ ಉದಿಕೇರಿಯಿಂದ ಇಲ್ಲಿಗೆ ಬಂದರೆ ಮ್ಯಾಟ್ರ್ ಆಫ್ ಒಂದು ಇಪ್ಪತ್ತು ನಿಮಿಷದಲ್ಲಿ ಬಂದು ಆ ಜಾಗಕ್ಕೆ ತಲುಪ್ಬೋದು.
ತಲುಪ್ಬೋದು. ಓಕೆ.
ಬಲ್ಲೆಮಂಡೂರು ಪಂಚಾಯತಿಗೆ ಒಳಪಟ್ಟಂಥ ಮುಗುಟಿಗೇರಿ ಇವು ಇಲ್ಲೆಲ್ಲ ಬಂದು ಸೇರುವಂಥ ಎಲ್ಲ ಶಾರ್ಟ್ಕಟ್ ರೋಡ್ಸ್ ಇದೆ, ಎಲ್ಲ ಇಂಟೀರಿಯರ್ ರೂರಲ್ ರೋಡ್ಸ್ ಒಳಗೆ ಅವರಿಗೆಲ್ಲ ಬರಲಿಕ್ಕೆ ಅನುಕೂಲ ಆಗ್ತದೆ ಇಲ್ಲಿ.
ಕಿರುಗೂರು ಇಲ್ಲೆಲ್ಲ ಬರ್ಬೋದು. ಹೌದು, ಅನುಕೂಲ ಆಗುತ್ತೆ.
ಈ ಕಡೆ ನೋಡಿದ್ರೆ ಬಿ ಶೆಟ್ಟಿಗೇರಿ, ಕೊಂಗಣ ಆ ಭಾಗದಿಂದ ಒಂದು ಹತ್ತು ನಿಮಿಷದಲ್ಲಿ ಬಂದು ಆ ಜಾಗಕ್ಕೆ ಸೇರ್ತದೆ.
ಆ ಭಾಗದಿಂದ ಬ ಸೇರ್ಬೋದು. ಹಾಂ
ಯಾಕಂದರೆ ನಾನು ಇವ್ರದ್ದು ಪ್ರತಾಪ್ ಸಿಂಹ ಅವ್ರದ್ದು ಒಂದು ಗ್ರಾಮ್ ಗ್ರ್ಯಾಂಟಲ್ಲಿ ಒಂದು ಎಂಟು ಕೋಟಿದು ಒಂದು ರೋಡ್ ಮಾಡಿರೋದ್ರಿಂದ ಇದೆಲ್ಲ ರೋಡ್ ಇಂಟರ್ ಕನೆಕ್ಟೆಡ್ ಆಗಿದೆ.
ಹಾಂ ರೋಡ್ ಮಾಡಿದಾಗ ನಿಮಗೆ ಪರಿಚಯ ಇದೆ. ಹಾಂ,
ಹಾಗೆ ಹಳ್ಳಿಗಟ್ಟು ಜನರು, ಇಂಜಿನಿಯರಿಂಗ್ ಕಾಲೇಜು ಎಲ್ಲ ಇದೆಲ್ಲ ಹತ್ರ ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸ್ ರೇಡಿಯಸಲ್ಲಿ ಇದೆ.
ಎಲ್ಲವೂ ಕೂಡ ಒಂದು ಹತ್ರ. ಹ್ಞೂ
ಈ ಕಡೆ ಉದಿಕೇರಿ ಪಂಚಾಯತು, ಬಿ ಶೆಟ್ಟಿಗೇರಿ ಪಂಚಾಯತು, ಬಲ್ಲೆಮಂಡೂರು ಪಂಚಾಯತು ಎಲ್ಲ ನೇಬರಿಂಗ್ ವಿಲೇಜಸ್ ನಮಗೆ.
ಹಾಂ ಹಾಂ
ಅದ್ರ ಮೇಲೆ ಬಿರ್ನಾಣಿ, ಪೂಕಳ ಈ ಏರಿಯಾದಿಂದೆಲ್ಲ ಬರಲಿಕ್ಕೆ. ಇವತ್ತು ಪೊನ್ನಂಪೇಟೆಯಿಂದ ಗೋಣಿಕೊಪ್ಪಲಿಗೆ ಒಂದು ಸ್ಯಾಟರ್ಡೇ, ಸಂಡೇ, ಮಂಡೇ ಹೋದರೆ ಅರವತ್ತಕ್ಕಲಲ್ಲಿ ಜಂಕ್ಷನಲ್ಲಿ ನಿಮಗೆ ಗೊತ್ತಿದೆ, ಬ್ಲಾಕ್ ಆದರೆ ಮಿನಿಮಮ್ ತರ್ಟಿ ಮಿನಿಟ್ಸ್ ಬೇಕು.
ಹೋಗಿ ಹೋಗೋಕ್ಕಾಗಲ್ಲ, ಫುಲ್ ಟ್ರಾಫಿಕ್ ಆಗ್ಬಿಡುತ್ತೆ. ಬೇಕೇ ಬೇಕು.
ಹಾಗೆ ಈಗ ಲೈಫು ಮನುಷ್ಯಂದು ಒಂದೊಂದು ಸೆಕೆಂಡ್ ಇಂಪಾರ್ಟೆಂಟ್ ಆಗಿಬಿಟ್ಟಿದೆ.
ಹ್ಞೂ ಒಂದೊಂದು ಸೆಕೆಂಡ್ ಇಂಪಾರ್ಟೆನ್ಸ್
ಸೊ ಈಗ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಜನರಿಗೆ ಎಲ್ಲರ ಹತ್ರ ವೆಹಿಕಲ್ ಇರಲ್ಲ, ಕೂಲಿ ಕಾರ್ಮಿಕರಿದ್ದಾರೆ, ಎಲ್ರಿಗೂ ಅದು ಅನುಕೂಲ ಆಗಬೇಕು. ಬಸ್ಸಲ್ಲಿ ಹೋಗಿ ಅಲ್ಲಿ ಟ್ರಾಫಿಕಲ್ಲಿ ಇಳಿದು ಪುನಃ ನಡ್ಕೊಂಡು ಹೋಗಿ
ಇಲ್ಲ ಆದರೆ ಅನುಕೂಲ ಅನಿಸ್ತೀರಿ.
ಗೋಣಿಕೊಪ್ಪಲಲ್ಲಿ ತುಂಬ ಅನುಕೂಲ ಆಗುತ್ತೆ.
ಓಕೆ.
ಈ ಈ ಏರಿಯಾಕ್ಕೆ, ಇಡೀ ಸೌತ್ ಕೂರ್ಗು ಈ ಕಡೆಗೆ ತುಂಬ ಅನುಕೂಲ ಆಗುತ್ತೆ.
ಹ್ಞೂ
ಆ ನಿಟ್ಟಿನಲ್ಲಿ ನಾವು ಏನು ಪ್ರಯತ್ನ ಮಾಡಿದ್ದು ಅದು ಹೀಗೆ.
ಪ್ರಯತ್ನ ಮಾಡ್ತೀವಿ ಸರ್. ಈಗಾಗಲೇ ಈ ಕ್ಷೇತ್ರದ ಶಾಸಕರು ಎಸ್ ಪೊನ್ನಣ್ಣ ನಿಮ್ಮ ನಿಮಗೂ ಕೂಡ ಆತ್ಮೀಯರು, ಈಗಾಗಲೇ ಬಂದು ಸ್ಥಳ ಪರಿಶೀಲನೆ ಮಾಡಿದ್ದಾರೆ, ಗೋಣಿಕೊಪ್ಪನ್ನು ವಿಸಿಟ್ ಮಾಡಿದ್ದಾರೆ.
ಹೌದು ಹೌದು
ಸರ್, ಕೊಡಗು ಧ್ವನಿ ಮೂಲಕ ನಮ್ಮ ಶಾಸಕರಿಗಾಗಲಿ ಸಾರ್ವಜನಿಕರಿಗೆ ಈ ಈ ಒಂದು ಭಾಗ ಹಾಸ್ಪಿಟ್ಲಿಗೆ ಯಾಕೆ ಸೂಕ್ತ ಅಂತ ಒಂದು ಸಂದೇಶ ಕೊಡ್ಬೋದಂತ?
ಹೌದು ನಾನು ಈ ನಿಟ್ಟಿನಲ್ಲಿ ಶಾಸಕರಾದ ಪೊನ್ನಣ್ಣನವರು ಹಾಗೂ ಅವರು ನಮ್ಮ ಮಿತ್ರರು ಕೂಡ, ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ. ಅವ್ರದ್ದೇ ಪಕ್ಕದ ಊರಿನವರು ಆಗಿರೋದ್ರಿಂದ ತವರು ಕ್ಷೇತ್ರ ಅದು.
ಊರು ತವರು ಕ್ಷೇತ್ರ
ಹಾಗಾಗಿ ಗೋಣಿಕೊಪ್ಪಲಲ್ಲಿ ಆಲ್ರೆಡಿ ಇವತ್ತೇನೋ ಬೆಳಿಗ್ಗೆ ನಾನು ಪೇಪರಲ್ಲಿ ಒಂದು ಸ್ಟೇಟ್ಮೆಂಟ್ ನೋಡಿದೆ, ಏನೋ ಪರಿಶೀಲನೆ ಆಗಿದೆ, ಅಲ್ಲಿಗೆ ಕೆಲವು ಜನರು ಏನೋ ಒಂದು ಚರ್ಚೆ ನಡೀತಾ ಇದೆ ಅಂತ.
ಹ್ಞೂ ಮಾಡೋಣ ಅಂತ ಒಂದು ಚರ್ಚೆಗಳು ನಡೀತಾ ಇದೆ ಅಷ್ಟೆ. ಹಾಂ ಹಾಂ
ಚರ್ಚೆ ನಡೀಲಿ, ಅದು ಅವ್ರವ್ರದ್ದು
ಹ್ಞೂ
ಜನರು ಚರ್ಚೆ ಮಾಡೋದು ಅದು ಸ್ವಾಭಾವಿಕ. ಪೊನ್ನಣ್ಣವ್ರನ್ನ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ಈ ಭಾಗದ ಆಗಿರೋದ್ರಿಂದ ಮೂರು ಪಂಚಾಯತಿಗೆ ಸೀಮಿತವಾಗಿರುವಂಥ ಜಾಗ, ಪ್ಲಸ್ ಅದೊಂದು ಹೈವೇ, ಅದರಲ್ಲಿ ಒಂದು ಹೊಸ ಇನ್ಫ್ರಾಸ್ಟ್ರಕ್ಚರು ಪ್ಲ್ಯಾಂಡಾಗಿ ಮಾಡಿ, ಈಗ ಒಂದು ಹಂಡ್ರೆಡ್ ಬೆಡ್ಸ್ ಅಂತ ಹೇಳಿದರೆ ಎಲ್ಲ ಅನುಕೂಲ ಅಲ್ಲಿ ಮಾಡುತ್ತೆ.
ಮಾಡಬೇಕು. ಹೌದು,
ಮತ್ತು ಅದು ಆ ಆ ವಿಲೇಜು ಆಗಲಿ, ಪಕ್ಕದಲ್ಲಿರುವಂಥ ವಿಲೇಜು ಎಲ್ಲ ಡೆವಲಪ್ಮೆಂಟು ಕೂಡ ಅದೇ ನಿಟ್ಟಿನಲ್ಲಾಗುತ್ತೆ. ಇಲ್ಲಿಂದ ಕುಟ್ಟಗಂಟ ಗೋಣಿಕೊಪ್ಪಲಿಗೆ ತಲುಪೋ ಟೈಮಲ್ಲಿ, ಏನು ಪೊನ್ನಂಪೇಟೆಯಿಂದ ಅಲ್ಲ, ಈ ಜಾಗದಿಂದ ಗೋಣಿಕೊಪ್ಪಲಿಗೆ ತಲುಪೋ ಟೈಮಲ್ಲಿ ಅವರು ಕುಟ್ಟದಿಂದ ಬಂದು ಇಲ್ಲಿ ತಲುಪ್ಬೋದು.
ಇಲ್ಲಿ ತಲುಪ್ಬೋದು, ಹಾಸ್ಪಿಟ್ಲಿಗೆ ತಲುಪ್ಬೋದು.
ಸೊ ಎನಿ ಎಮರ್ಜೆನ್ಸಿ ಕೇರು ಅದಿದ್ರೆ ಇರೋದ್ರಿಂದ ನೀವು ಅದಕ್ಕೆ ಒಂದು ತುಂಬ ಇಂಟ್ರೆಸ್ಟ್ ತಗೊಂಡು ಈ ಪ್ಲೇಸನ್ನು ಆಯ್ಕೆ ಮಾಡಿ ಒಂದು
ಈ ಒಂದು ಪ್ಲೇಸನ್ನು ಆಯ್ಕೆ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ಹೇಳಿದ್ದು ನಿಮ್ಮದೊಂದು ವಿಶೇಷ ಕಾಳಜಿ ಮತ್ತು ಅಭಿಪ್ರಾಯ ಕೂಡ ಇರ್ತಿದೆ.
ತರೋದು ವಿಶೇಷ ಕಾಳಜಿ ಅಂತ ಅಭಿಪ್ರಾಯವಾಗಿರ್ತದೆ ಅಂತೇಳಿ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ.
ಹಾಂ ಹಾಂ
ನಾವು ಇಡೀ ಊರಿನ ಮೇಲೆ, ಇಡೀ ಗ್ರಾಮೀಣ ಜನರ, ಈ ಭಾಗದ ಜನರ ಪರವಾಗಿ ನಿಮ್ಮ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ನೀವು ಏನು ಆ ಗ್ರ್ಯಾಂಟ್ ಬಂದಿದೆ ಅದನ್ನು ಈ ಜಾಗವನ್ನೇ ಚೂಸ್ ಮಾಡಿ. ಏಕೆಂದರೆ ನಾವು ಅಷ್ಟು ಕಷ್ಟಪಟ್ಟಿದ್ದೀವಿ ಈ ಜಾಗವನ್ನು
ಉಳಿಸ್ಕೊಳ್ಳಿಕ್ಕೆ
ಉಳಿಸ್ಕೊಂಡು ಬರಲಿಕ್ಕೆ ಇಷ್ಟು ವರ್ಷದಿಂದ ಅದಕ್ಕೆ ಒಂದು ಸಾರ್ಥಕ ಆಗುತ್ತೆ ಅಂತ ಹೇಳಿ ನನ್ನ ಮಾತನ್ನು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತೀನಿ.
ಈ ಸಂದರ್ಭದಲ್ಲಿ ಅವ್ರಿಗೆ ಮನವಿ ಮಾಡ್ತಾರೆ. ವೀಕ್ಷಕರೇ, ಈ ಭಾಗದಲ್ಲಿ ಒಂದು ಸಾಕಷ್ಟು ಒತ್ತುವರಿಗಳು ಬೇರೆ ಬೇರೆ ಆದರೂ ಸಹ ಸಾರ್ವಜನಿಕರು ಎಲ್ಲರೂ ಸೇರಿಕೊಂಡು ಶ್ಯಾಮ್ ಪೂಣಚ್ಚರ ನೇತೃತ್ವದಲ್ಲಿ ಒಂದಷ್ಟು ಜಾಗವನ್ನು ಆಸ್ಪತ್ರೆಗಾಗಿ ಉಳಿಸಲಿಕ್ಕೆ ಪ್ರಯತ್ನ ಮಾಡಿದ್ರು. ಅದರಲ್ಲಿ ಯಶಸ್ವಿ ಕೂಡ ಆದರು. ಇವ್ರ ಕಾಳಜಿ ಏನಂತೇಳಿದ್ರೆ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಇದು ಅನುಕೂಲವಾದಂಥ ಪ್ಲೇಸ್ ಆಗುತ್ತೆ. ದಯವಿಟ್ಟು ಈ ಕ್ಷೇತ್ರದ ಶಾಸಕರು ಈ ಭಾಗದಲ್ಲಿ ಒಂದು ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿದ್ರೆ ಜನರಿಗೆ ತುಂಬ ಅನುಕೂಲನೂ ಆಗುತ್ತೆ ಅನ್ನೋದು ಅವರ ಅಭಿಪ್ರಾಯ. ವಿಶೇಷವಾಗಿ ಅವರದೇ ಆದಂಥ ಒಂದು ಸ್ವಕ್ಷೇತ್ರ ಉದಿಕೇರಿ ಬೆಳ್ಳೂರು ಗ್ರಾಮ, ಅದು ಅನತಿ ದೂರದಲ್ಲಿ ಇರತಕ್ಕಂಥ ಈ ಒಂದು ಚೀನಿವಾಡ ಭಾಗದಲ್ಲಿ ಹಾಸ್ಪಿಟ್ಲ್ ಆಗಲಿ, ಸಾರ್ವಜನಿಕ ಸೇವೆ ಸಿಗಲಿ ಅಂತೇಳಿ ತಮ್ಮ ಅಭಿಪ್ರಾಯಗಳನ್ನು ಕೊಡಗು ಧ್ವನಿ ಮೂಲಕ ಹಂಚಿಕೊಂಡಿದ್ದಾರೆ. ಒಂದಷ್ಟು ವಿಚಾರಗಳ ವಿನಿಮಯನ ಕೂಡ ಮಾಡಿದ್ದಾರೆ. ಶ್ಯಾಮ್ ಪೂಣಚ್ಚರವರಿಗೆ ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
ನಮಸ್ಕಾರ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.